ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಮೊಟ್ಟ ಮೊದಲು ನಿಮ್ಮ ಈ ಊರ ದೇವತೆಗೆ ವಂದಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಪಾರ್ಲಿಮೆಂಟ್ ಚುನಾವಣೆ ಪ್ರಚಾರಕ್ಕೋಸ್ಕರ ಅಥವಾ ನನ್ನ ನಾಮಿನೇಷನ್ಗೋಸ್ಕರ ಬಂದಿರತಕ್ಕಂಥ ಎರಡೂ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎರಡು ಅಧ್ಯಕ್ಷರಾದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ರಾಮಗೌಡ್ರವರೇ, ಜಾತ್ಯತೀತ ಜನತಾದಳದ ಅಧ್ಯಕ್ಷರಾಗಿರ್ತಕ್ಕಂಥ ಬಸನಗೌಡ್ರವರೇ, ಹಿಂದಿನ ಶಾಸಕ ಬಂಧುಗಳೇ, ಇವತ್ತಿನ ಶಾಸಕರಾದ ರಾಜುಗೌಡ ಪಾಟೀಲ್ರವರೇ, ಬ ಬಿಜಾಪುರದ ಶಾಸಕರಾದ ಬಸನಗೌಡ್ರವರೇ, ಅದೆಲ್ಲಕ್ಕಿಂತಲೂ ಹೆಚ್ಚು ನಮ್ಮ ಪಕ್ಷದ ಭಾರತೀಯ ಜನತಾ ಪಕ್ಷದ ಜನರಲ್ ಸೆಕ್ರೆಟರಿಗಳಾಗಿರ್ತಕ್ಕಂಥ ಸಹೋದರ ರವಿ ಅಣ್ಣವರೇ, ರಾಯಚೂರಿನಿಂದ ಬಂದಿರತಕ್ಕಂಥ ತಾವೆಲ್ಲರೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಪಕ್ಷದ ಎರಡೂ ಪಕ್ಷದ ಕಾರ್ಯಕರ್ತರು ನನ್ನ ನಾಮಿನೇಷನ್ ಕೊಡುವ ಕಾರ್ಯಕ್ಕೆ ತಾವೆಲ್ಲರೂ ಸಹಕಾರ ಮಾಡಿರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನನ್ನ ಅಭಿವೃದ್ಧಿಯ ಕೆಲಸಗಳ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತದ. ನ್ಯಾಷನಲ್ ಹೈವೇ ಆಗಿರ್ಬೋದು, ಟ್ರೈನ್ ಆಗಿರ್ಬೋದು, ಆಮೇಲೆ ರೈಲ್ವೆ ಸ್ಟೇಷನ್ಗಳಾಗಿರ್ಬೋದು, ರೋಡ್ಗಳಾಗಿರ್ಬೋದು, ಎಲ್ಲವೂ ಕೂಡ ಸಾಕಷ್ಟು ಪ್ರಚಾರ ನಮ್ಮ ಪಕ್ಷದವ್ರು ಮಾಡ್ಯಾರ. ಆದ್ರೆ ನಾನು ಮಾತ್ರ ಎಂದ್ರು ಗೋಳಗುಮ್ಟ ಕಟ್ಸಿದ ಪ್ರಚಾರ ಅಂತ ಹೇಳಿದ್ರು ಕೂಡ ಬುಕ್ಕ ಪ್ರಿಂಟ್ ಮಾಡ್ಯಾರ. ನಮ್ಮ ಸರ್ಕಾರದಲ್ಲಿ, ಮೋದಿ ಅವರ ಸರ್ಕಾರದಲ್ಲಿ ಆಗಿರಕ್ಕಂತ ಕೆಲಸಗಳ ಬಗ್ಗೆ ಪ್ರಿಂಟ್ ಮಾಡ್ಯಾರ. ಒಬ್ಬ ದಲಿತ ಮನುಷ್ಯ ಬೇರೆ ಜನರ ಕಣ್ಣಾಗ ಉಳಿಬಾರ್ದಪ್ಪ, ಜನರ ಹೃದಯದಲ್ಲಿರ್ಬೇಕು, ಅದಕ್ಕಾಗಿ ನನ್ನ ಪ್ರಚಾರ ಬೇಡ ಅಂತ ಹೇಳಿ. ನಾನು ನಿಜವಾಗಿ ನಾನು ಬಹಳ ಅದೃಷ್ಟವಂತ. ಇಂಥ ಒಂದು ಅಖಂಡ ಜಿಲ್ಲೆನಲ್ಲಿ, ಬಿಜಾಪುರ ಜಿಲ್ಲೆಯಲ್ಲಿ ಒಬ್ಬ ದಲಿತ ಮನುಷ್ಯನಾಗಿ ನಿಮ್ಮೆಲ್ಲರ ಮಯ ನಾನು ಹನ್ನೆರಡು ಹನ್ನೊಂದು ಚುನಾವಣೆಗಳನ್ನ ನೀವು ಗೆಲ್ಲಿಸಿದ್ದು ನಾನು ಪುಣ್ಯ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಆದ್ರೆ ನಾನು ಒಂದು ದಿನನೂ ಕೂಡ ನಾ ಜಾತಿ ಮಾಡಲ್ಲ, ಯಾವ ಜಾತಿಗೂ ಕೂಡ ನಾನು ವಿರೋಧಿ ಅಲ್ಲ. ಎಲ್ಲಾ ವರ್ಗದ ಜನರನ್ನ, ಎಲ್ಲಾ ಸಮಾಜದ ಜನರುಗಳನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ರಾಜಕಾರಣಗಳಲ್ಲಿ ನಾನು ಒಬ್ಬ ಅಂತಕ್ಕಂಥ ಮಾತವನ್ನ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ, ನಾನು ನಾನು ಈ ಸಂದರ್ಭದಲ್ಲಿ ಏನು ಹೆಚ್ಚಿಗೆ ಹೇಳೋದಿಲ್ಲ, ನೀವು ಕೈ ಮುಗಿತೀನಿ. ನನಗೂ ಜೀವನದಲ್ಲಿ ಒಂದು ಸಣ್ಣ ಆಸೆ, ನನಗೇನು ಅದು ಆಗ್ಬೇಕು ಇದು ಆಗ್ಬೇಕು ಅದು ಮಾಡ್ಬೇಕು ಅನ್ನೋದು ಏನೂ ಇಲ್ಲ. ಎರಡು ಸಲ ಚುನಾವಣೆಯಲ್ಲಿ ನನಗೆ ಆಶೀರ್ವಾದ ಮಾಡಿ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಲಿಕ್ಕೆ ಕೈ ಎತ್ತಲಕ್ಕೆ ನನಗೆ ಅವಕಾಶ ಮಾಡಿಕೊಟ್ರಿ. ಇದೊಂದು ಸಲ ನಿಮ್ಮೆಲ್ಲರಿಗೆ ಅಂಗಲಾಚಿ ನಾ ಬೇಡ್ಕೋತೀನಿ. ಮೂರನೇ ಮೂರನೇ ಸಲನೂ ಕೂಡ ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಮಂತ್ರಿ ಆಗ್ಲಿಕ್ಕೆ ನನ್ನ ಆಶೀರ್ವಾದ ಮಾಡಬೇಕು ಅಂತ ಅಂತ ಒಂದು ಮಾತವನ್ನ ಈ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಕೇಳ್ತಾ, ರವಿ ಅವರು ಹೇಳಿದಾಗೆ ಈ ದೇಶ ಸುರಕ್ಷಿತವಾಗಿ ಉಳಿಬೇಕು ಅಂದ್ರೆ ನರೇಂದ್ರ ಮೋದಿ ಅವರು ಪುನಃ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಅಂತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡಿ, ನನಗೆ ಮಾಡಿರ್ತಕ್ಕಂಥ ಉಪಕಾರ ನನ್ನ ಜನರಿಗೆ ಯಾವತ್ತೂ ಕೂಡ ನಾನು ಮರೆಯೋದಿಲ್ಲ ಅಂತಕ್ಕಂಥ ಮಾತ ಮತ್ತೊಂದು ಸಲ ಹೇಳಿ, ತಾವೆಲ್ಲರೂ ಕೂಡ ನನಗೆ ಮೂರನೇ ಸಲ ಈ ಜಿಲ್ಲೆಯಲ್ಲಿ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಅತ್ಯಂತ ಕಳಕಳಿಯಿಂದ ಕೇಳಿಕೊಂಡು ನಿಮ್ಮೆಲ್ಲರಿಗೂ ಒಂದು ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.